ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಶುಭೋದಯ ನನ್ನ ಮಗುವೇ. ತನ್ನ ನಿಜವಾದ ಮೌಲ್ಯವೇನೆಂದು ನೀನು ಅರಿತರೆ ನಿನ್ನನ್ನು ಎಲ್ಲರೂ ಅರಿಯುತ್ತಾರೆ. ನಿನ್ನ ಕಾರ್ಯಗಳಲ್ಲಿ ನಿನ್ನ ಅನುಭವ ತೋರಲಿ, ಭಾವನೆಗಳಲ್ಲಿ ಸಮತೋಲನವಿರಲಿ. ನಿನ್ನನ್ನು ಹೊಗಳಿದಾಗ ವಿನಮ್ರತೆ ಇರಲಿ, ನಿನ್ನನ್ನು ನಿಂದಿಸಿದಾಗ ತನ್ನ ಮೇಲೆ ನಂಬಿಕೆ ಇರಲಿ. ನೀನು ಯಾರೆಂದು ನಿನಗೆ ಸ್ಪಷ್ಟತೆ ಇರಲಿ. ನಿನ್ನಿಂದ ಧೈರ್ಯ, ನಿನ್ನಿಂದಲೇ ಬಲ, ನಿನ್ನಿಂದಲೇ ಶಕ್ತಿ, ನಿನ್ನಿಂದಲೇ ಜೀವನ. ನಿನಗೆ ಬಲವಾಗಿ ನಾನು ನಿಂತಿದ್ದೇನೆ. ನಿನ್ನ ದಿನ ಶುಭವಾಗಿರಲಿ. ಓಂ ಸಾಯಿರಾಮ್.